Hi friends, welcome back to HY Kutumba. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂತ ಅಂದ್ರೆ, ನಾವಿವತ್ತು ಫೈನಲಿ ಹೋಗ್ತಾ ಇದ್ವಿ ಒಂದು ಒಳ್ಳೆ ಜಾಗಕ್ಕೆ ಸ್ನೇಹಿತರೆ. ಅದೇನು ಎಲ್ಲ ನಿಮಗೆ ತೋರಿಸ್ತೀವಿ, ಏನಾಯ್ತು, ಹೇಗಾಯ್ತು, ಹೇಗಿತ್ತು ಪ್ಲೇಸ್ ಅಂತ ಹೇಳಿ.
ಇಲ್ಲೆಲ್ಲ.
ಮತ್ತೆ ಕೆತ್ತಡ ಬನ್ನಿ, let's begin the journey ಅಂತ ಹೇಳ್ತಾ ಶುರು ಮಾಡೋಣ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದು ಮರಿಬೇಡ ಆಯ್ತಾ. ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನಾವು ಸಿಕ್ಕಾಪಟ್ಟೆ ಜರ್ನಿ ಮಾಡಿ ಬರ್ತಾ ಇದ್ವಿ. ಸಿಕ್ಕಾಪಟ್ಟೆ ದೂರ ಕಣ್ರಿ. ಪಂಚಮುಖಿ ಆಂಜನೇಯ ಟೆಂಪಲ್ ಇಂದ ಗವಿಸಿದ್ದೇಶ್ವರ ಮಠಕ್ಕೆ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿ ಒಂದು 3 to 4 hours ಅನ್ಕಂತೇನೆ. ಒನ್ ಡೇ ಟ್ರಿಪ್ ಆಗಿರೋದ್ರಿಂದ ತುಂಬಾ ಬೇಗ ಕವರ್ ಮಾಡ್ಬೇಕಂತ ಹೇಳಿ ಟ್ರೈ ಮಾಡಿದ್ವಿ. ಸೊ ಸ್ಟಿಲ್ ಆಗ್ಲಿಲ್ಲ ಅಂತ ನಾವು ಡಿಸಪಾಯಿಂಟ್ಮೆಂಟ್ ಆಗ್ಲಿಲ್ಲ. ಸೊ ಹೊಟ್ಟೆ ಹಸುವಾಗ್ತಿದೆ ಅಂತ ಹೇಳಿ ಎಲ್ಲ ಗೋಬಿ ಪಾನಿ ಎಲ್ಲ ತಿಂದು ಹಾಗೇನೆ ಬೆಲ್ಲದ ಚಾನ ಸವಿತಾ ಇದೀವಿ ಎಲ್ಲರೂ, ನಾವು ನೀವು ಅಂತ. ಇದೇ ಮೊದಲ ಬಾರಿಗೆ ನಾವು ಬೆಲ್ಲದ ಚಾನ ಎಲ್ಲ ಒಟ್ಟಿಗೆ ಕೂತು ಕುಡಿತಾ ಇರೋದು ಇದೇ ನೋಡ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಾದ್ಮೇಲೆ ಮತ್ತೆ ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ಎಗೇನ್ 1 ಅವರ್ ಅಂತೂ ಹಿಡೀತು ಸ್ನೇಹಿತರೆ, ಇಲ್ಲಿಂದ ಮತ್ತೆ ನಾವು ಅಲ್ಲಿಗೆ ಹೋಗಿ ತಲುಪ್ಲಿಕ್ಕೆ. ನೋಡ್ಬೋದು, ಹೆವಿ ಟ್ರಾವೆಲ್ ಮಾಡ್ಲೇಬೇಕು ಅಂತ ಆದಂತ ಪ್ಲೇಸ್. ಸೊ ಫೈನಲಿ ನೀವು ಸ್ಟೇ ಹಾಕ್ತೀನಿ ಅಂತ ಹೇಳಿದ್ರೆ ಎಲ್ಲಾದ್ರೂ ಅಂತ ಹೇಳಿದ್ರೆ ಬೆಸ್ಟ್ ಪ್ಲೇಸ್ ಆಯ್ತಾ ಗವಿಸಿದ್ದೇಶ್ವರ ಮಠ ಅಂತ. ಯಾಕೆ ಹೇಳ್ತೇನೆ, ಏನು ಎಲ್ಲ ಎಲ್ಲ ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ. ಸೊ ಅಲ್ಲಿಂದ ನಾವು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ಮಕ್ಕಳಿಗೆ ಮಹಿಳೆಯರು ಎಲ್ಲ ನಿಮ್ಗೆ ಗೊತ್ತಲ್ಲ. ಸೊ ನೇಚರ್ ಕಲ್ಲೆಲ್ಲ ಮುಗಿಸ್ಕೊಂಡು ಹೊರಟಿದ್ದು ಫೈನಲಿ ನಮ್ಮ ಡೆಸ್ಟಿನೇಷನ್ಗೆ ಬಂದು ತಲುಪಿ. ಸೊ here we are ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಸ್ಪೇಷಿಯಸ್ ಆಗಿದೆ, ಹಾಗೆ ಪ್ರಶಾಂತವಾಗಿ ಇತ್ತು ನಾವು ಎಂಟ್ರಿ ಆದಾಗ. ಸೊ ಆಲ್ಮೋಸ್ಟ್ 9:30 ಅನ್ಕೊಳ್ತೇನೆ ಇದು ನಾವು ರೀಚ್ ಆದಾಗ. ಬಟ್ ಸ್ಟಿಲ್ ಮಠ ಓಪನ್ ಆಗಿತ್ತು, ಸಖತ್ತಾಗಿತ್ತು. ಹೋದ ತಕ್ಷಣ ಓ ಮೈ ಗಾಡ್, ನಾವೇನಪ್ಪ ಎಲ್ಲಿಗೆ ಬಂದ್ವಿ ಅನ್ಸ್ತಿತ್ತು. ಸಿಕ್ಕಾಪಟ್ಟೆ ಸಖತ್ತಾಗಿ ಚೆನ್ನಾಗಿ ಮೇಂಟೈನ್ ಮಾಡ್ಯಾರೆ. ಸೊ ಸ್ಲಿಪ್ಪರ್ ಬಿಡಕ್ಕೆ ಒಂದು ಪ್ಲೇಸ್ ಇದೆ. ಮತ್ತೆ ಪ್ರತಿಯೊಂದಕ್ಕೂ ಅಷ್ಟೇ, ಏನು ತುಂಬಾ ಏನು ಪ್ರೈಸ್ ತಗೊಳಲ್ಲ, 1 ರುಪಿನ 5 ರುಪೀಸ್ ಅನ್ಕೊಂತೇನೆ, ಎಕ್ಸಾಕ್ಟ್ ನೆನಪಾಗ್ತಾ ಇಲ್ಲ. ಬಟ್ ಸ್ಟಿಲ್ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಟ್ರೀನ ಆಗಿರ್ಬೋದು, ಪ್ರತಿಯೊಂದು ಮರ ಗಿಡಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಸಖತ್ತಾಗಿ ಮೇಂಟೈನ್ ಮಾಡಿದಾರೆ ಕಣ್ರಿ. ಸೊ ಅಲ್ಲಿಂದ ನಾವು ಹೊರಟಿದ್ವಿ ನೋಡ್ಬೋದು. ಚಂದಮಾಮ ಸಖತ್ ಪಳ ಪಳ ಹೊಳಿತವನೆ. ಒಳಗೆ ಎಂಟ್ರಿ ಕೊಟ್ವಿ. ಎಂಟ್ರಿ ಕೊಟ್ಟು ಫಸ್ಟು ಆಲ್ರೆಡಿ 9:30 ಆಗಿತ್ತು. ಎಲ್ಲರಿಗೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸುವಾಗಿತ್ತು. ಸೊ ಇನ್ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ಕೊಂಡಾದ್ಮೇಲೆ ಸುಮಾರು 1-2 ಅವರ್ಸ್ ಮೇಲೆ ಜರ್ನಿ ಆಗಿ ಸೊ 9:30 ನಾವು ರೀಚ್ ಆದ್ವಿ. ಸೊ ಬೇಗನೆ ಬರ್ಬೇಕು ಅನ್ಕೊಂಡ್ವಿ, ಬಟ್ ಸ್ಟಿಲ್ ಅಲ್ಲಿ ರೋಡೆಲ್ಲ ಹಾಳಾಗಿತ್ತು. ಸೊ ನಾನು ನಿಮ್ಗೆ ಆಲ್ರೆಡಿ ಇದ್ರ ಬಗ್ಗೆ ವಿಡಿಯೋನ ಮಾಡಿ ಬಿಟ್ಟಿದ್ದೀನಿ. ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಪಂಚಮುಖಿ ಆಂಜನೇಯ ಟೆಂಪಲ್ ಅಲ್ಲಿ ಏನು ವ್ಲಾಗ್ ಇದೆಯಲ್ಲ ಅಲ್ಲಿ. ಸೊ ಅಲ್ಲಿಂದ ಏನು ಟ್ರಾವೆಲ್ ಮಾಡಿದ್ವಿ, ಸಿಕ್ಕಾಪಟ್ಟೆ ರೋಡ್ ಹಾಳಾಗಿತ್ತು. ಅದಾದ್ಮೇಲೆ ಸುಮಾರು 1 ಅವರ್ ರೋಡ್ ಆಗಿ ಹಾಳಾಗಿದ್ಮೇಲೆ ಒಳಗೆ ಎಂಟ್ರಿ ಕೊಟ್ವಿ. ಸೊ ಫೈನಲಿ ಇಲ್ಲಿ ಬಂದ್ವಿ, ತಲುಪಿದ್ವಿ. ಸೊ ಓ ಮೈ ಗಾಡ್, ನಾವು ಒಳ್ಳೆ ಪ್ಲೇಸ್ಗೆ ಫೈನಲಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದಕ್ಕೂ ಸಾರ್ಥಕ ಆಯ್ತು ಅಂತ ನಮಗೆ ಅನ್ಸಿದ್ದು ಯಾವಾಗ ಅಂತ ಅಂದ್ರೆ ಹೇಳ್ತಾ ಹೋಗ್ತೇನೆ, ನೋಡ್ಬೋದು. ಇಲ್ಲಿ ಎಂಟ್ರಿ ಆದ್ವಿ, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಅದು ಒಂಥರ ಸ್ಟೋನ್ ಮೇಲೆ ಸ್ಟೋನ್ ಇಟ್ಟು ಕಲ್ ಮೇಲೆ ಕಲ್ ಇಟ್ಟು ಮಾಡಿದ್ದಾರೆ. ಸೊ ಸಿಕ್ಕಾಪಟ್ಟೆ ಹಸುವಾಗಿರೋದ್ರಿಂದ ಆಲ್ಮೋಸ್ಟ್ 10 o'clock ಆಗೋಕ್ ಬಂದಿತ್ತು. ಬಟ್ ಸ್ಟಿಲ್ ಜನ ಅಂದ್ರೆ ಜನ ಇದ್ರು. ಆದ್ರೂನು ಫ್ರೆಶ್ ಆಗಿ ಅನ್ನ ಸಾಂಬಾರು ಜೊತೆಗೆ ಪಾಯಸ ಇತ್ತು. ಹಾಗೆ ಪುಡ್ ಚಟ್ನಿ ತರ ಕೊಟ್ಟಿದ್ರು, ಉಪ್ಪಿನಕಾಯಿ ಇತ್ತು. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಸ್ನೇಹಿತರೆ, ನೋಡ್ಬೋದು ನೀವು. ಫೈನಲಿ ಒಂದು ಏನೋ ಪೂಜೆ ಮಾಡ್ತಾರೆ ಅಂತೇಳಿ ಪೂಜೆ ಮಾಡಾದ್ಮೇಲೆ ನಮಗೆ ಪ್ರಸಾದ ಅಂತೇಳಿ ಒಂದ್ ಸ್ವಲ್ಪ ಚಪಾತಿನೂ ಕೂಡ ಸಿಕ್ತು ಆಯ್ತಾ. ಅದನ್ನ ಕ್ಲೀನ್ ಆಗಿ ಮೇಂಟೈನ್ ಮಾಡಿದರೆ, ಮೇಂಟೈನ್ ಬಗ್ಗೆ ನಾವು ಮಾತಾಡೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂತ ನಿಮ್ಗೆ ಆಮೇಲೆ ಎಲ್ಲದನ್ನು ತೋರಿಸ್ತಾ ಹೋಗ್ತೇನೆ. ಸೊ ಅಲ್ಲಿಂದ ನಮ್ಮ ಪ್ಲೇಟ್ಗಳನ್ನ ನಾವು ತೊಳೆದಿಟ್ಟು ಊಟ ನೀವು ಎಷ್ಟಾರ ತಿನ್ಬೋದು ಆಯ್ತಾ. ಅಷ್ಟು ಇಷ್ಟು ಅಂತ ಏನಿದು ಮಾಡಲ್ಲ, ಪ್ರೀತಿಯಿಂದ ವಿಶ್ವಾಸದಿಂದನೇ ಮಾತಾಡಿ ಊಟವನ್ನ ಬಡಿಸಿದ್ರು. ಸಖತ್ತಾಗಿದೆ ಮಾತ್ರ. ಹಾಗೆ ನಮ್ಮ ವಿಡಿಯೋ ಕೂಡ ಸಖತ್ತಾಗಿ ಬರ್ತಾ ಇತ್ತು. ಲೈಟಿಂಗ್ಸ್ ಹಂಗೆ ಇದೆ ಕಣ್ರಿ. ಸೊ ಮೇಂಟೈನ್ ಹಂಗಿರ್ಬೋದು, ಪ್ರತಿಯೊಂದು ನೀವು ನೋಡ್ಬೋದು. ಎಲ್ಲೂ ಕೂಡ ಗಲೀಜಿಲ್ಲ, ಒಂದ್ ಪೇಪರ್ ಕೆಳಗೆ ಕೂಡ ಬಿದ್ದಿರ್ಲಿಲ್ಲ, ಅಷ್ಟು ನೀಟಾಗಿತ್ತು, ಸಖತ್ತಾಗಿತ್ತು. ನೋಡ್ಬೋದು ವೈಬ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಎಂಟ್ರಿ ಆಗ್ತಾ ಇದೀವಿ ಈಗ, ಜಸ್ಟ್ ಇದು ಒಳಗ್ ಹೋಗ್ತಾ ಇದೀವಿ. ಈ ಕಡೆ ಅಕ್ಕಪಕ್ಕ ನದಿ ಎಲ್ಲ ಇದೆ, ನೋಡ್ಬೋದು ನೀವು. ಒಂಥರ ಪ್ರಶಾಂತವಾಗಿತ್ತು, ಯಾವುದೇ ಒಂದು ಸೌಂಡ್ ಆಗಿರ್ಬೋದು ಏನೇ ಇಲ್ಲ, ನೋಡ್ಬೋದು.
ಶೂಟಿಂಗ್
ಕಂಟೆಂಟ್ ಕಂಟೆಂಟ್ ಐತಿ
ಸಖತ್ತಾಗಿ ಇಟ್ಕಂದಾರ ಮಾತ್ರ. ಹಾ ಮಾವ, ನೀಟ್ನೆಸ್, ಎಷ್ಟು ನೀಟ್ನೆಸ್ ಯಾರು
ಚೆನ್ನಾಗಿಟ್ಟದ, ಮೇಂಟೈನ್ ಚೆನ್ನಾಗಿ ಮಾಡನ್ನ ಕಟ್ಟಿದ್ದಾರೆ ಎಲ್ಲ ಹೊಸದಾಗಿ.
ಒಳ್ಳೆ ಇಂಪ್ರೂವ್ಮೆಂಟ್.
ಮತ್ತೊಂದು ಐದಷ್ಟೇ ಕಾರಂಜಿ ತರ ಮಾಡಿದಾರೆ ಅಷ್ಟೇ. ಅದ
ಬೆಳಕ್ನಾಗ ಅಷ್ಟು ಚೆನ್ನಾಗಿ ಕಾಣ್ತದಿಲ್ಲ, ನೈಟ್ ಅಷ್ಟೆ.
ಬೆಳಕನ್ನ ಚೆನ್ನಾಗಿ ಕಾಣದಲ್ಲ ಅದ. ಆ ಲೈಟ್ ಅದ ಕೆಂಪುದು ಇದೆಲ್ಲ ಕಾಣದಲ್ಲ ಅದ. ಹಾ, ಕಲ್ ಕಲರ್ ಎಲ್ಲ ಕಾಣಲ್ಲ, ಬರೀ ನೀರ್ ಕಾಣ್ತದ.
ಅಲ್ಲಲ್ಲಿ ಒರಿಜಿನಲ್ ವಾಯ್ಸ್ ಅನ್ನ ಬಿಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಸೊ ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಮಕ್ಕಳೆಲ್ಲ ಇದ್ದಾರೆ, ಎಂಜಾಯ್ ಮಾಡಕ್ಕೆ ಒಳ್ಳೆ ಪ್ಲೇಸ್ ಆಯ್ತಾ, ಒಳ್ಳೆ ಪೀಸ್ಫುಲ್ ಜಾಗ. ಎಲ್ಲ ಟ್ರಿಪ್ ಮುಗಿದ್ಮೇಲೆ ಮೈಂಡ್ ರಿಫ್ರೆಶ್ಮೆಂಟ್ ಬೇಕಂತ ಅಂದ್ರೆ ನೀವು ಪಕ್ಕ ಎಲ್ಲ ಎಲ್ಲಿ ಶ್ರೀ ರಾಘವೇಂದ್ರ ಮಠ ನೋಡಾದ್ಮೇಲೆ ಪಂಚಮುಖಿ ಆಂಜನೇಯ ಟೆಂಪಲ್ ಎಲ್ಲ ಕಡೆ ಹೋಗಾದ್ಮೇಲೆ ಫೈನಲಿ ಎಲ್ಲಾದ್ರೂ ಬರ್ಬೇಕಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಕಣ್ಣು ಮುಚ್ಕೊಂಡ್ ಬನ್ನಿ. ಈವ್ನಿಂಗ್ ಟೈಮಲ್ಲಿ ಬಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ನೋಡ್ಬೋದು ನೀವು ವೈಬ್ ಸಿಕ್ಕಾಪಟ್ಟೆ ಸಖತ್ತಾಗಿದೆ ವೈಬ್ ಮಾತ್ರ.
ಸಿಕ್ಕಾಪಟ್ಟೆ ನೋಡ್ಬಹುದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ. ಬಾತುಕೋಳಿ ಕೂಡ ಓಡಾಡ್ತದವೆ. ಆ ಲೈಟಿಂಗ್ಸ್ ಆಗಿರ್ಬೋದು, ಆ ಮೇಂಟೆನೆನ್ಸ್, ನೀಟ್ನೆಸ್, ಒಂಥರ ಏನೋ ಒಂಥರ ಆ ಕಾರಂಜಿ ಒಂಥರ ಮನಸ್ಸಿಗೆ ಪ್ರಶಾಂತತೆಯನ್ನ ಕೊಡ್ತದೆ ಸ್ನೇಹಿತರು. ನೋಡ್ಬೋದು ಸಿಕ್ಕಾಪಟ್ಟೆ ಸಖತ್ತಾಗಿ ಮೇಂಟೈನ್ ಮಾಡ್ಯಾರ. ನಿಜಕ್ಕೂನು ಒಂದೊಂದು ಟ್ರೀ ಕೆಳಗಡೆನು ಒಂದೊಂದು ಬಲ್ಬು ಅದೆಲ್ಲ ಮೇಂಟೈನ್ ಮಾಡಕ್ಕೆ ಅಷ್ಟು ಸುಲಭ ಇಲ್ಲ. ಈಗ ಏನೇ ಒಂದಾಗ್ಲಿ ಮಾಡ್ಸೋದೇನೋ ಮಾಡಿಸ್ಬಿಡ್ಬೋದು, ಬಟ್ ಅದನ್ನ ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನು ಉಪಯೋಗ ಆಗೋದೇ ಇಲ್ಲ ಅಲ್ವಾ? ಎಷ್ಟೇ ಖರ್ಚು ಮಾಡಿದ್ರು ನಾವು ಅದನ್ನ ನೀಟಾಗಿ ಇಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ. ಸೊ ಇವರು ಕೂಡ ಎಷ್ಟು ಸಖತ್ತಾಗಿ ಮೇಂಟೈನ್ ಮಾಡ್ಯಾರ. ನಿಜವಾಗ್ಲೂ ಮಠ ಅಂತ ಅನಿಸ್ಲೇ ಇಲ್ಲ ನನ್ಗೆ. ಯಾವ್ದೋ ಒಂದು ಯೂನಿವರ್ಸಿಟಿಗೆ ಬಂದಂಗಿತ್ತು, ಒಂಥರ ಯಾವ್ದೋ ಒಂದು ಪ್ಲೇಸಿಗೆ, ಫಾರಿನ್ ಪ್ಲೇಸಿಗೆ ಬಂದಂಗ ಆಗಿತ್ತು. ಅಷ್ಟು ಸಖತ್ತಾಗಿದೆ ಕಣ್ರಿ. ನೋಡ್ಬಹುದು ಪ್ರತಿ ಒಂದು ನಿಜವಾಗ್ಲೂ ನೀಟಾಗಿ ಯಾವುದೇ ಒಂದು ಮಾಡ್ಯಾರೆ ಅಂತಂದ್ರೆ ಒಂದು ಫುಲ್ ಸ್ಟೋನ್ ಇಂದನೇ ಮಾಡಿರೋದು ಇದು ಕೆತ್ತನೆ ಎಲ್ಲ ಸಖತ್ತಾಗಿ ಮೇಂಟೈನ್ ಮಾಡ್ಯಾರೆ. ಒಂದು ಯಾವುದೇ ಒಂದು ಮರ ಆಗಿರ್ಬೋದು, ಪ್ರತಿ ಒಂದೂನು ಪಿನ್ ಟು ಪಿನ್ ಸಖತ್ತಾಗಿ ಆರ್ಕಿಟೆಕ್ಚರ್ ಯಾರು ಮಾಡ್ಯಾರೋ ಗೊತ್ತಿಲ್ಲ, ಸಖತ್ತಾಗಿ ಡಿಸೈನ್ ಆಗಿರ್ಬೋದು. ಇಲ್ಲೆಲ್ಲಿ ಇಂತಿಂತ ವಸ್ತು ಇಡ್ಬೇಕು, ಇಂತಿಂತ ಮರ ಇಲ್ಲಿ ಇರ್ಬೇಕು, ಈ ತರ ಹಾಕಿದ್ರೆ ಈ ತರ ಡಿಸೈನ್ ಮಾಡಿದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ತಲೆಯನ್ನ ಉಪಯೋಗಿಸಿ ಮಾಡಿದ್ದಾರೆ ಕಟ್ಟಿರುವಂತ ಮಠ ನೋಡ್ಬೋದು. ಒಂಥರ ಮಾಡರ್ನ್ ಮಠ ಅಂತಾನು ಹೇಳಕ್ಕೆ ಬಯಸ್ತೇನೆ ನಾನು. ಸೊ ಸ್ಟೆಪ್ಸ್ ನ ಹತ್ಕೊಂಡು ಹೋದ್ವಿ. ಸ್ಟೆಪ್ಸ್ ಏನು ಸಿಕ್ಕಾಪಟ್ಟೆ ಸಣ್ಣವ ಅನ್ಕೊಂಡಿರೋ ನೋಡಿಲಿ ಎಷ್ಟು ದೊಡ್ಡ ದೊಡ್ಡಕ್ಕಿದೆ ಡಿಸ್ಟೆನ್ಸ್. ಸೊ ಸಿಕ್ಕಾಪಟ್ಟೆ ಎನರ್ಜಿ ಬೇಕಾಯ್ತಾ. ಸೊ ಊಟ ಮಾಡಾದ್ಮೇಲೆ ನಾವು ಅನ್ಕೊಂಡಿದ್ದದೆ ಊಟ ಮಾಡಿದ ತಕ್ಷಣ ಸ್ಟಾರ್ಟ್ ಮಾಡಿದ್ದು ಒಳ್ಳೇದೇ ಆಯ್ತು. ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನಮ್ಗೆ ತೊಂದ್ರೆ ಆಗೋದು. ಯಾಕೆ ಅಂದ್ರೆ ಇನ್ನೂ ನೋಡಕ್ಕೆ ತುಂಬಾನೇ ಇತ್ತು. ಸೊ ಫೈನಲಿ ನಂದು ಬೇರೆ ಚಾರ್ಜ್ ಖಾಲಿ ಆಗಂಗಿತ್ತು. ಬೇಗ ಬೇಗ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ನೀವಿಲ್ಲಿ. ಸೊ ಫೈನಲಿ ನಾವು ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ಇದೀವಿ, ಹೋಗ್ತಾನೆ ಇದೀವಿ. ಇನ್ನೂ ತುಂಬಾನೇ ಇದೆ ಕಣ್ರಿ, ಹತ್ತುತ್ತಾ ಹತ್ತುತ್ತಾ ಹತ್ತುತ್ತಾ. ಸೊ ನೀವ್ ಈಗ ಏನ್ ನೋಡ್ತಾ ಇದೀರ, ಇದು ಜಸ್ಟ್ ನಾವು ಒಂದ್ 30% ಅಷ್ಟೇ ನೋಡ್ತಾ ಇರೋದು. ಸೊ ಇನ್ನೂ ಇದೆ, ಎಲ್ಲ ತಕ್ಕೂ ಕರ್ಕೊಂಡು ಹೋಗಿ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ನನ್ನ ಮೊಬೈಲ್ ಆಲ್ಮೋಸ್ಟ್ ಕೈ ಕೊಡಕ್ಕೆ ಕಾಯ್ತಾ ಇತ್ತು ನನ್ನ ಫೋನು. ಕೇಬಲ್ ಬೇರೆ ಅಕ್ಕು ಕೊಟ್ಟು ಬಂದಿದ್ದೆ, ಪವರ್ ಬ್ಯಾಂಕ್ ಬೇರೆ ಚಾರ್ಜ್ ಇದ್ರೂನು ಕೇಬಲ್ ಇಲ್ಲದೆ ಏನು ಮಾಡಕ್ಕಾಗ್ಲಿಲ್ಲ. ಸೊ ಇದು ರಿಯಲ್ ಆಗಿ ಸ್ವಾಮಿಗಳು ಕೂತಿದಾರೆ ಅನ್ನೋ ತರನೇ ಅಷ್ಟು ಇಂಪ್ಯಾಕ್ಟ್ ಮಾಡ್ತು ನಮ್ಗೆಲ್ಲ. ನೋಡ್ಬಹುದು ನೀವು ಎಷ್ಟು ಚೆನ್ನಾಗ್ ಕಾಣ್ತಾ ಇದೆ. ನಿಜವಾಗ್ಲೂ ಯಾರೋ ಕೂತಿದಾರೆ ಅನ್ನೋ ತರನೇ ಅಷ್ಟ್ ನೀಟಾಗಿ ಫಿನಿಶಿಂಗ್ ಆಗಿರ್ಬೋದು, ಡಿಸೈನು, ಆ ಲೈಟಿಂಗು, ಆ ಎಫೆಕ್ಟ್ ಎಷ್ಟು ಸಖತ್ತಾಗಿದೆ ಗೊತ್ತನ್ರಿ. ನೋಡಿದ್ರೆ ಎರಡ್ ಕಣ್ಣು ಸಾಲದು. ಇದು ಬೇರೆ ನನ್ನ ಫೋನ್ ಕೈ ಕೊಡ್ತು. ಫೈನಲಿ ಪೂಜಾ ಹಾಗೂ ಅಲ್ಲಿ ಇದ್ದಂತ ಅಕ್ಕಂದ್ರ ಫೋನಲ್ಲಿ ತೆಗಿತದೆ. ಎಲ್ಲರ ಫೋನ್ ಆಲ್ಮೋಸ್ಟ್ ಇನ್ನೇನು 20%, 30%, 40% ಆಗ್ಬಿಟ್ಟಿತ್ತು. ಸೊ ಅಲ್ಲಿಂದ
ನೋಡ್ಬಹುದು ಇಲ್ಲಿ ಏನಿದೆ ಅಂತ ನೋಡಿದ್ರೆ ನಾವು ಹಂಗೆ ಹೋಗಿ ನೋಡಿದ್ರೆ ಸಕ್ಕದಾಗಿರುವಂತಹ ಪ್ಲೇಸು ಸೂಪರ್ ಆಗಿ. ನನ್ನ ಮೊಬೈಲ್ ಕ್ಲಾರಿಟಿ ಇತ್ತು, ಬಟ್ ಚಾರ್ಜ್ ಖಾಲಿ. ಜಸ್ಟ್ ಇದಾಗ್ತಿದೆಯೋ ಗೊತ್ತಿಲ್ಲ. ನೋಡ್ಬೋದು ಇದು ಹಿಂದೆ ಕಡೆಯಿಂದ
ಟೈಮ್ ಆಗಿದೆ.
ಬೆಳಗ್ಗೆ 8 ಗಂಟೆಯಿಂದ ಸ್ಟಾರ್ಟಾ?
ಇಲ್ಲ, 5:30.
ಬೆಳಗಿನ ಜಾವ 5:30.
ಹಾಂ, 5:30.
ನಮ್ದು ದೇವಸ್ಥಾನ ಭಾಳ ಕ್ಲೀನ್ ಐತ್ರಿ. ಭಾಳ ಫಸ್ಟ್ ಟೈಮ್ ಈ ತರ ಒಳ್ಳೆ ಮಠ ನೋಡಿರೋದು ನಾವು. ಬೇರೆ ಮೇಲೆ ಹೋಗ್ತಾವಿ.
ಈಗ 3 ಎರಡು ಟೈಮ್ ಕಸ ಅಂತಾರೆ ಮಾಡ್ತಾರೆ.
ಹಾ, ಚಂದ ಮಾಡ್ಯಾರ ಮತ್ತ ಅಷ್ಟು ನೀಟ್.
ಎಷ್ಟನೇ ಕ್ಲಾಸ್?
ಕ್ಲಾಸ್ ಎಲ್ಲ
ಸ್ಕೂಲ್ ಬಿಟ್ಟಿನಿ, ಡೈರೆಕ್ಟ್ ಎಕ್ಸಾಮ್ ಬರೆಯಕ್ಕೆ
ಸ್ಕೂಲ್ ಬಿಟ್ಟು ಬರೀ ಅಂದರೆ ಇದನ್ನ ಏನಂತಾರೆ,
ವೈದಿಕ ಲೆಕ್ಕ.
ಸಂಪ್ರದಾಯ ಪೂಜೆ ಪುನಸ್ಕಾರ
ಹೇಳ್ಬಿಟ್ಟೆ. ಇನ್ನೊಂದ್ಸತಿ ಹೇಳ. ಇಡೀ ಇದನ್ನೇ ಕಾಣ್ತೈತೆ ಕೊಪ್ಪಳನೇ.
ಇಲ್ಲಿಂದ ಇತ್ತು
ಭಾಳ ಚೆನ್ನಾಗಿ. ಏನ್ ನಿನ್ನ ಹೆಸರು?
ನಾಗರಾಜ ಸ್ವಾಮಿ.
ನಾಗರಾಜ ಸ್ವಾಮಿ ಅವ್ರು ಭಾಳ ಒಳ್ಳೇದಾಯ್ತು.
ಎಂತ ಹೇಳ್ದೆ ಇನ್ನೊಂದ್ಸತಿ ಹೇಳ. ಎಂತ ಹೇಳ್ದೆ?
ದುಡಿ ಅದು ಬೇಡ ಬಿಡು, ಅವ್ರ ಮನಸ್ಸಿಂದ ಬಂದಿದೆ.
ಸಖತ್ತಾಗಿ ಹೇಳ್ದೆ. ಎಲ್ಲಿ
ನೀನೇನು ಜಾಸ್ತಿ ನೀವು ಓದಿ ಉದ್ಯೋಗ ಹೆಂಗ್ ಮಾಡ್ತೀರಿ, ನಾವು ಮಂತ್ರ ಕಲ್ತು ಅದೊಂದು ಬಿಸ್ನೆಸ್ ನಿಮಗೊಂದು.
ಈಗ ನಡೀತಿರೋದೇ ಹಂಗಲ್ಲ, ಬಟ್ ಕಷ್ಟ ಪಡ್ಬೇಕು.
ಹಾಂ ಹಾಂ, ಕಷ್ಟ ಜಾಸ್ತಿ ಇದೆ.
ದಿನ ಬೆಳಗ್ಗೆ ಎಷ್ಟೊತ್ತಿಗೆ ಹೇಳ್ತೀರಿ?
ಅಜ್ಜರ್ ಎಷ್ಟೊತ್ತು
5, 4
ಹಾಂ ಹಾಂ ಹಾಂ.
ಜನವರಿ
ಇಷ್ಟು ಚಳಿಯಾಗೆ ಯಪ್ಪ.
ಜನವರಿಯಲ್ಲಿ ಆದ್ರೆ ಎಷ್ಟು 12:30 ಎದ್ದೊಳ್ಬಿಡ್ತೀವಿ.
ಅಜ್ಜರ್ ಎಷ್ಟ ತನಕ ಇದೆ ಅವೈಲೇಬಲ್?
12:30 ಎದ್ದೊಳ್ತೀವಿ ರಾತ್ರಿ ಜನವರಿ.
ಹಾಂ ಹಾಂ, 12:30 ಎದ್ದು.
ಜಳಕ ಮಾಡ್ತೀವಿ, ಪೂಜೆ ಇರ್ತಾವ, ಜನ ಗದ್ದಲ ಸಿಕ್ಕಾಬಿಟ್ಟೆ.
ಹಾಂ
ಅವತ್ತಿನ ದಿನ ಮಲಿಕಂಗಿಲ್ಲ 5ನೇ ತಾರೀಕು. ನೀವು ಬರ್ರಿ, ಹೌದು ನಿಮಗೆ.
ಹಾಂ ಹಾಂ ಹಾಂ. ಜಾತ್ರೆ ಇವಾಗ
ಅವಾಗ ತೇರ್ತಾನೆ ಹಿಂಗ್ ಬಾ ಅಂದ್ರೆ ಬರ್ತತಿ, ಹೋಗಂದ್ರ ಹೋಕತಿ ಇದೆ. ಅದು ಇಲ್ಲಲ್ಲ, ಅದೆಲ್ಲಿ
ಇಲ್ಲ ಇಲ್ಲ, ಅದೇನೋ ಗೊತ್ತಿಲ್ಲ.
ಇದೇನಕ್ಕೆ ಈಗ ಇಟ್ರದ?
ಇದು ಧ್ಯಾನ ಮಂದಿರ ಅಂತ.
ಧ್ಯಾನ ಮಾಡ್ತೀರಾ? Beautiful, wonderful, so elegant.
ಮುಟ್ಟುವುದ
ಇವ 16ನೇ ಶ್ರೀಗಳಂತ, 16ನೇ ಶ್ರೀಗಳು
ಹೌದು, ಇದಾ?
ಗುರುಶಾಂತ ಶಿವಯೋಗಿ, ಗುರುಶಾಂತ ಶಿವಶಾಂತಾಚಾರ್ಯ.
ಇದು ಇದು ತೀರ್ಥ ಕೊಡು, ತೀರ್ಥ ಕೊಡು. ಇತ್ತೀಚೆಗೆ ಮಾಡಿರೋ ನಾಳೆ ಎಲ್ಲ ಫುಲ್ ಡೆವಲಪ್.
ಇವಾಗ ಒಂದು 6-7 ತಿಂಗಳಾಯ್ತು.
ಈ ಸ್ವಾಮಿಗಳು ಬಳಸಿರೋ ಇದು ಪಾದಕೆ.
ಅವ್ರ ಗುರುಗಳು ಇವರು.
ಹಾಂ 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 ಹಾಂ.
ಅವ್ರು ಎಷ್ಟೊತ್ತಿಂದ ಎಷ್ಟು ತನಕ ಇರ್ತಾರೆ?
ನಾಳೆ ಶಂಕರ್ ಪೂರ್ತಿ
ಹಂಗಲ್ಲ,
ಹಂಗಲ್ಲ, ಬೆಳಗ್ಗೆ
7.
ಇದು ಏನು? ಅನ್ನಪೂರ್ಣೇಶ್ವರಿ.
ಕೊಡು ಚಂದೆ. ಬಾ ಬಾ ಚಂದ. ಅನ್ನಪೂರ್ಣೇಶ್ವರಿ ಅಣ್ಣ ಬಾ ಚಂದ.
ಅಂದ್ರೆ ಓದಿಕೆಂತ ಬರುತ್ತೆ, ಓದವು ಬರೆಯುವ
ಬರೀ ಚೇಂಜ್ ಆಕಾವು, ಬಟ್ ಇವಂದ್ರೆ ಒಂದ್ಸತಿ
ಏ ಇಲ್ಲಿ ದಾರಿ ಐತನ, ಇಲ್ಲ ಐತ ದಾರಿ.
ದಾರಿ ಇಲ್ಲ, ಹಂಗೈತೆ.
ಅದೇ.
ನಿಮ್ ಶಾಲೆ ಐತಿ ಮನಿ ಅದ.
ಮನೆ ಇದು ಈ ಕಡೆ ಐತೆ.
ಹ್ಮ್ ಹ್ಮ್
ಗ್ರೇಟ್ ಕಣೆ.
ಹೌದು, ಬರಾಬರಿ ಚೆನ್ನಾಗೈತಲ್ಲ ಮಾವ. ನೋಡ್ತಾ ವ್ಯೂಸ್. ನನ್ ಮೊಬೈಲ್ ಬರೀ ಸ್ವಿಚ್ ಆಫ್ ಆಗ್ಬೇಕಾ.
ನೋಡ್ಬೋದು, ಇದು ಟಾಪ್ ವ್ಯೂ ಕಣ್ರಿ, ಮಠದ ಟಾಪ್ ವ್ಯೂ ಬಂದಿದ್ವಿ. ಅವರು ಕೂಡ ಮಾತಾಡ್ತಾ ಮಾತಾಡ್ತಾ ನಮ್ ಜೊತೆ ಬಂದ್ರು. ಟೈಮ್ ಆಗಿದೆ ಹೋಗಿ ಹೋಗಿ ಅಂತ ಹೇಳ್ತಾ ಇದ್ರು. ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ಮುಂದಕ್ಕೆ ಬಂದ್ವಿ. ಅವರು ಕೂಡ ಕಲಿತಾ ಇದ್ದಾರಂತೆ. ಸೊ 9ನೇ ಕ್ಲಾಸ್ವರೆಗೂ ಓದಾದ್ಮೇಲೆ ಬಂದು ಇಲ್ಲಿ ಕಲಿಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅಲ್ಲಿಂದ ನಾವು ಹೊರಟ್ವಿ. ನೋಡ್ಬೋದು ಪ್ರತಿ ಒಂದನ್ನು ನೀವು ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದು ಟಾಪ್ ವ್ಯೂ ಹೇಗ್ ಕಾಣಿಸ್ತಿದೆ ನೋಡಿ ಇಲ್ಲಿ, ಸಖತ್ತಾಗಿದೆ ಅಲ್ಲ. ನಿಜವಾಗ್ಲೂ ಇದು ಪ್ಲೇಸ್ ಬಂದ್ರು ಪೀಸ್ಫುಲ್ ಆಗಿತ್ತು, ಸಿಕ್ಕಾಪಟ್ಟೆ ಇಲ್ಲೇ ಇರೋಣ ಅನ್ಸ್ಬಿಡ್ತು. ಮನಸ್ಸಿಗೆ ಏನೋ ಒಂಥರ ಲೇಟ್ ಆಗಾದ್ರೂ ಲೇಟೆಸ್ಟ್ ಆಗಿ ಬಂದ್ವಿ ಅನಿಸ್ತು. ಆಮೇಲೆ ಒಂಥರ ನೆಮ್ಮದಿ ಸ್ವರ್ಗ ಸಿಕ್ಕಂಗ ಆಯ್ತು ಫ್ರೆಂಡ್ಸ್. ಇಷ್ಟು ದಿನ ಎಲ್ಲೇ ಹೋದ್ರುನು ಒಂಥರ ಡಿಫ್ರೆಂಟ್ ಆಗಿತ್ತು, ಅಯ್ಯೋ ಸ್ಟ್ರೆಸ್ ಆಗಿತ್ತು, ಅಯ್ಯೋ ಹೋಗ್ಬೇಕು ಮನ್ಸು ಒಂಥರ ಟೈಮ್ ಆಗಿತ್ತು, ಆಲ್ರೆಡಿ ಲೇಟ್ ಆಗಿದೆ ಅನ್ನೋ ಥರ ಆಯ್ತು. ಬಟ್ ಇಲ್ಲಿ ನಾವು ಆಲ್ಮೋಸ್ಟ್ 11, 11:30 ವರೆಗೂ ಇದ್ವಿ ಅನ್ಸುತ್ತೆ. ಬಟ್ ಅಷ್ಟೇ ಪೀಸ್ಫುಲ್ ಆಗಿತ್ತು. ಅಯ್ಯೋ ಇನ್ನೊಂದ್ ಸ್ವಲ್ಪ ಹೊತ್ತು ಕೂರೋಣ, ಇನ್ನೊಂದ್ ಸ್ವಲ್ಪ ಹೊತ್ತು ಕೂರೋಣ ಅಂತ ಅನ್ಸ್ತು. ನಾವ್ ಬಂದದ್ದೇ ಲೇಟ್ ಆಗಿರೋದ್ರಿಂದ ನಮಗ್ ಟೈಮ್ ಅಷ್ಟೊಂದು ಸಾಕಾಗ್ಲಿಲ್ಲ ಅಂತ ಮನ್ಸಿಗೆ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇತ್ತು. ಬಟ್ ಸ್ಟಿಲ್ ನಾವು ಅಷ್ಟೊತ್ತಿಗೆ ಲೇಟ್ ಆಗಿ ಬಂದಿದ್ದಕ್ಕೆ ಮೇ ಬಿ ಯಾರು ಇರ್ಲಿಲ್ಲಲ್ಲ, ಅದಕ್ಕೆ ಅಷ್ಟೊಂದು ಚೆನ್ನಾಗಿದ್ಯಾ ಪೀಸ್ಫುಲ್ ಆಗಿದ್ಯಾ ಅಂತ ನಮಗೆ ಅನ್ಸ್ತು. ಅಲ್ಲಿಂದ ಎಲ್ಲ ವ್ಯೂನ ನೋಡ್ಕೊಂಡು ಇನ್ನೇನು ಹೊರಡ್ಬೇಕು ಅಂತ ಅನ್ಸಿದಾಗ ಇನ್ನೊಂದು ವ್ಯೂ ಇದೆ, ಬರ್ತೀವಿ ತಡೀರಿ ನೀವು ಮುಂದೆ ಹೋಗ್ರಿ ಅಂತ ಅವ್ರನ್ನೆಲ್ಲ ಕಳಿಸಿ ಹೋಗಿದ್ದೆ ಎಲ್ಲಿಗೆ ಗೊತ್ತಾ? ಬನ್ನಿ ತೋರಿಸ್ತೀವಿ ಎಲ್ಲಿ ಹೋದ್ವಿ ಅಂತ ಹೇಳಿ.
ನನಗೆ ಕೆಲಸ ಜಾಸ್ತಿ ಇವತ್ತು.
ಅಕ್ಕ ಈಜುಡಕ್ ಬಂದ್ರೆ ಹೋಗಿ ಈಜುಡಿಯಕ.
ಕೆರೆ ಬಾ.
ಬಾವಿ ಬಾವಿ.
ಬರ್ತೇವೆ.
ಕೆರೆ ಬಾವಿ ಅಲ್ಲ, ಕಲ್ಲು ಬಂಡೆಗಳು ಸಿಕ್ಕಾಪಟ್ಟೆ ಇದೆ. ಇದು ಇರೋದೇ ಬಂಡೆ ಮೇಲೆ.
ವಿಡಿಯೋ ಐತನ ಅಂತ ಬಂದ್ಬೇಕಾ?
ಓ ಕೆರೆ ಐತನ್ನ, ಕೆರೆ. ಅಮ್ಮ
ಇದ್ರ ಕೆಳಗೆ ಒಂದ್ ದೇವಸ್ಥಾನ ಐತಲ್ಲ.
ಎತ್ತ ನೋಡಿದರು
ಬೆಳಕ್ನಾಗ ಸಂಜೆ ಟೈಮ ಬರ್ಬೇಕಾಯ್ತ, ಅದೇ ಬೇರೆ ಥ್ರಿಲ್.
ಸಕ್ಕದಾಗಿದೆ.
ಸರಿ, ಇಲ್ಲೇ ಕುತ್ಕೊಂಡ್ ಧ್ಯಾನ ಮಾಡಂಗಾಗೈತಿ, ಅಷ್ಟು ಚೆನ್ನಾಗಿತ್ತು. ಎಲ್ಲ ಗುಡ್ಡನೇ ನೋಡಿ.
ಓಕೆ, ಈ ಪ್ಲೇಸ್ನ ಮುಗಿಸಿ ನಾವು ಇವತ್ತು ಮನಸ್ಸಿಲ್ಲದ ಮನಸ್ಸಿನಲ್ಲಿ ನಾವು ಹೋಗ್ತಾ ಇದ್ವಿ.
2 ನಿಮಿಷ.
ಬಿಟ್ಟರೆ ನಾವು ಇಲ್ಲೇ ಉಳ್ಕೋಬೋದಿತ್ತು. ನನ್ನ ಫ್ರೆಂಡು ಕೇಳಿದ್ರು, ಉಳ್ಕೊಂಡಿದ್ಯಾ, ರೂಮ್ ಮಾಡಿದ್ಯಾ ಅಂತ. ಆದರೆ ಇಲ್ಲ, ಹೊರಟೆ, ಲಾಸ್ಟ್ ವಿಸಿಟ್ ಮಾಡಕ್ ಬಂದಿದ್ದೆ ಅಂತ ಹೇಳಿದೆ. ನೋಡ್ತಾ ಇದ್ರೆ ಇಲ್ಲೇ ಇರ್ಬೇಕಪ್ಪ ಅನಿಸ್ತಾ ಇದೆ. Until next time I will missing this place. Okay.
ಮತ್ತೆ ಸಿಗೋಣ ಅಂತ ಹೇಳ್ತಾ.
ನಾವೇನೋ ಎಲ್ಲ ಕಡೆ ವಿಸಿಟ್ ಮಾಡ್ಕೊಂಡ್ ಬರ್ತೇವೆ ಅಂತ ಹೇಳಿ ಇವ್ರನ್ನ ಕುಂದ್ರಿಸಿದ್ವಿ. ಸೊ ಇವ್ರೇನೋ ಎಲ್ಲ ಆರಾಮ್ಸಿ ರೆಸ್ಟ್ ಮಾಡ್ಕೊಳ್ತಾ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾ ಕೂತ್ಕೊಂಡಿದ್ರು. ನೋಡ್ಬೋದು ನೀವಿಲ್ಲಿ ಅಕ್ಷರ ಜೋಳಿಗೆ ಎಲ್ಲ ಹೇಗಿದೆ ಅಂತ ಹೇಳಿ. ನೀವೇನಾದ್ರೂ ದಾನ ಧರ್ಮ ಮಾಡ್ಬೇಕಂತ ಅನ್ಸಿದ್ರೆ ಇಲ್ಲಿ ಬಂದು ಮಾಡಬಹುದು. ಎಲ್ಲ ಇನ್ಫಾರ್ಮೇಶನ್ ಅವ್ರು ಕೊಡ್ತಾರೆ, ಅದ್ರ ಮೇಲೆ ಬೇಸಿಸ್ ಮೇಲೆ ನೀವೆಲ್ಲ ಮಾಡ್ಬೋದು, ಆಯ್ತಾ? ಸೊ ಅದಾದ್ಮೇಲೆ ಹೊರಟಿದ್ವಿ. ಸೊ ಎಲ್ಲರೂ ಕುತ್ಕೊಂಡು ಒಂದೊಂದು ಫೋಟೋವನ್ನ ಕ್ಲಿಕ್ಸ್ಕೊಳ್ಳೋಣ ಅಂತ ಎಲ್ಲ ನೋಡಿ ಡಿಸ್ಕಷನ್ ಮಾಡ್ತಿದ್ರು, ಅಲ್ಲಿ ಕೊಡೋಣ ಇಲ್ಲಿ ಕೊಡೋಣ ಅಂತೇಳಿ. ಸೊ ಫೈನಲಿ ಎಲ್ಲ ನೋಡಬಹುದು ನೀವು ವೈಬು.
ಮೋಹಿನಿಯ ಚೆನ್ನಾಗಿ ಒಂದಿನ ಫುಲ್ ಬೇಕನಪ್ಪ ಇದನ್ನೆಲ್ಲ ನೋಡ್ಕೊಂಬರಕ್ ನೀಟಾಗಿ.
ಒಬ್ರಿಗೊಬ್ರು ತಮಾಷೆ ಮಾಡ್ಕೊಂತ ಎಂಜಾಯ್ ಮಾಡ್ಕೊಳ್ತಾ ಮುಂದೆ ಮುಂದೆ ಸಾಕ್ತಿದ್ವಿ. ಇಲ್ಲಿ ಏನೋ ದೊಡ್ಡದಾಗಿ ಸ್ಕೆಚ್ ಹಾಕ್ತಾ ಇದ್ರು, ಏನ್ ಮಾಡೋದು ಅಂತ ಏನೋ ಒಂಥರ ಸ್ಕೆಚ್ ಹಾಕ್ತಾ ಇದ್ರು ಎಲ್ಲಾರು ಸೇರ್ಕೊಂಡು ಏನ್ ಮಾಡೋದು ಏನ್ ಮಾಡೋದು ಅಂತ. ಸ್ಟಿಲ್ ಅದು ವರ್ಕೌಟ್ ಆಗ್ಲಿಲ್ಲ ಅಂತೇಳಿ ಎಲ್ಲ ವಾಪಸ್ ಹೊರಟ್ರು ಅಂತ ಹೇಳ್ತಾ ಇದ್ದು ನೋಡ್ರಿ. ಇವತ್ತಿನ ದೊಡ್ಡ ಲಾಗ್ ಸಿಕ್ಕಾಪಟ್ಟೆ ಸಖತ್ತಾಗಿದೆ, ಇನ್ನು ಮುಗಿಲೇ ಇಲ್ಲ. ನನಗಂತೂ ಹೋಗಕ್ಕೆ ಆ ಇಷ್ಟ ಇರ್ಲಿಲ್ಲ ಕಣ್ರಿ, ಅಷ್ಟು ಸಖತ್ತಾಗಿತ್ತು ನಿಜವಾಗ್ಲೂ. ಎಲ್ರಿಗೂನು ಒಂಥರ ಏನೋ ಒಂಥರ ನಮ್ಮ ಮನಸ್ಸಿಗೆ ನೆಮ್ಮದಿ ಅಂತಾನು ಕೊಡ್ತು ಈ ಟ್ರಿಪ್. ಒನ್ ಡೇ ಟ್ರಿಪ್ ಆದ್ರೂನು ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನೈಟ್ ಹೊರಟು ಮತ್ತೆ ಇವತ್ತು ಬೆಳಗ್ಗೆ ಮುಗಿಸ್ಕೊಂಡು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಮುಗಿಸ್ಕೊಂಡು ಎಲ್ಲದನ್ನು ಕವರ್ ಮಾಡಿ ಫೈನಲಿ ನಾವು ಬಂದು ಈ ಮಠಕ್ಕೆ ತಲುಪಿದ್ವಿ. ಸೊ ಫೈನಲಿ ಈ ಮಠ ಅಂತೂ ನಮ್ಗೆ ವಂಡರ್ಫುಲ್, ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್, ಫ್ಯಾಂಟಾಬುಲಸ್ ಏನ್ ಹೇಳಿದ್ರು ಸಾಕಾಗಲ್ಲ, ಅಷ್ಟು ಅದ್ಭುತವಾಗಿತ್ತು ಮಾತ್ರ ಆ ಮಠ. ನೀವೇನಾದ್ರೂ ಜೀವನದಲ್ಲಿ ಎಲ್ಲಿಗಾದ್ರೂ ಹೋಗ್ಬೇಕಂತ ಅನ್ಕೊಂಡಿದ್ರೆ ಒಮ್ಮೆ ಕೊಪ್ಪಳದ ಮಠಕ್ಕೆ ಆದಷ್ಟು ಬೇಗ ಹೋಗಿ ವಿಸಿಟ್ ಕೊಡಿ. ಸಂಜೆ ಮೇಲೆ ಬೇಗ ಹೋದ್ರೆ ನಿಮ್ಗೆ ಸಿಕ್ಕಾಪಟ್ಟೆ ನಿಮ್ಗೆ ಈ ತರ ಪೀಸ್ಫುಲ್ ಆಗಿರೋಂತಹ ಸಮಯವನ್ನ ಕಳಿಬೋದು ಅಂತ ನನ್ನ ಅನಿಸಿಕೆ, ಓಕೆನಾ? ಸೊ ಟ್ರೈ ಮಾಡಿ ಎಲ್ಲಿಗಾದ್ರೂ ಹೋಗ್ಬೇಕಂತ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಕರ್ನಾಟಕದಲ್ಲಿರೋದನ್ನ ಆಲ್ಮೋಸ್ಟ್ ನೋಡ್ಲಿಕ್ಕೆ ಟ್ರೈ ಮಾಡಿ. ಸಾಧ್ಯವಾದಾಗ ನಿಮ್ಮ ಅಕ್ಕಪಕ್ಕ ಸುತ್ತಮುತ್ತದ ವರ್ಷಕ್ಕೊಂದ್ಸತಿನಾದ್ರೂ ಟ್ರೈ ಮಾಡ್ಬೇಕು. ನಾವು ಕೂಡ ಮಾಡ್ತಿರ್ಲಿಲ್ಲ ಇತ್ತೀಚಿನ ದಿನಗಳಲ್ಲಿ. ನಾವು ಕೂಡ ಎಲ್ಲಾ ಕಡೆ ಹೋಗ್ಬೇಕಂತೇಳಿ ಎಲ್ಲ ಟ್ರೈ ಮಾಡ್ತಾ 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 ಈಗ ಬಂದು ತಲುಪಿದ್ದು ಕೊಪ್ಪಳವನ್ನ. ಕೊಪ್ಪಳದಿಂದ ವಾಪಸ್ ಊರಿನ ಕಡೆಗೆ ಹೋಗುವಂತ ಕೈ ಬೀಸಿ ಕರೀತಾ ಇತ್ತು. ಆದ್ರೆ ಈ ಕಡೆ ನಮ್ಗೆ ಯಾಕೋ ಮನಸ್ಸು ಇಲ್ಲೇ ಇರೋಣ ಅಂತ ಅನಿಸ್ತಾ ಇತ್ತು. ಹಂಗಂತ ಇಲ್ಲಿ ಇರಕ್ ಆಗಲ್ಲ ಅಲ್ವಾ, ನಮ್ಗೆ ನಮ್ದಾದಂತಹ ಜವಾಬ್ದಾರಿಗಳು ಕೂಡ ಎಲ್ಲರಿಗೂ ಇರುತ್ತೆ. ಮಕ್ಳು ಸ್ಕೂಲ್ ಇರುತ್ತೆ, ಎಲ್ಲರೂ ಹೊಲ ಗದ್ದೆ ಅವ್ರವ್ರದ ಡ್ಯೂಟೀಸ್ ಎಲ್ಲ ಮಾಡ್ಬೇಕಾಗಿರುತ್ತೆ. ಸೊ ಫೈನಲಿ ನಾವೆಲ್ಲ ಮುಗಿಸ್ಕೊಂಡು ಹೊರಟ್ವಿ ಮನೆ ಕಡೆಗೆ.
ಅಲ್ಲ ಅಲ್ಲ, ಒಳಗೆ
ಎಷ್ಟು ಟೈಮ್? 4 ಗಂಟೆ.
ಅಲ್ಲಿಂದ ನಾವು ಕೂಡ ನಮ್ಮೂರಿಗೆ ಹೊರಟು ಬಂದ್ವಾಯ್ತು. ಸೊ ಫೈನಲಿ ಇದಾಗಿತ್ತು ಕಣ್ರಿ ಇವತ್ತಿನ ಲಾಗ್. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು, ಒಳ್ಳೆ ಪ್ಲೇಸ್. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೇನೆ, ಹೋಗಿ ವಿಸಿಟ್ ಮಾಡಿ ಕೊಪ್ಪಳಕ್ಕೆ, ಟ್ರೈ ಮಾಡಿ ಆಯ್ತಾ. ಈ ವರ್ಷದಲ್ಲಿ ಆಗ್ಲಿಲ್ಲ ಅಂದ್ರೆ ಮುಂದಿನ ವರ್ಷನಾದ್ರೂ ಹೋಗಿ ಟ್ರೈ ಮಾಡಿ. ಬಟ್ ಸಂಜೆ ಮೇಲೆ ಹೋದ್ರೆ ಇನ್ನೂ ಒಳ್ಳೇದಾಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಫೈನಲಿ ನಾವು ಅಕ್ಕನ ಊರಿಂದ ನಮ್ಮ ಊರ್ ಕಡೆ ನಾವು ಬಂದಾಯ್ತು. ಇನ್ನೇನು ಮನೆಯನ್ನ ತಲುಪ್ತೇವೆ. ಇದು ನಮ್ಮ ಇವತ್ತಿನ ವಿಶೇಷತೆಯನ್ನು ಕೂಡಿರುವಂತ ಲಾಗ್. ಹೀಗೆ ನಮ್ಮ ಚಾನೆಲ್ನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯಮಾಡಿ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Keep watching, take care, bye, see you.